Banu Mushtaq Dasara ಉದ್ಘಾಟನೆಗೆ ಅಡ್ಡಿ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ದೂರುದಾರರ ಅರ್ಜಿ ವಜಾ ಆಗಿದೆ. ಮುಷ್ತಾಕ್ ಆಹ್ವಾನ ಆಕ್ಷೇಪಿಸಿ ಸಲ್ಲಿಸಿದಂತ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಇಲ್ಲಿವರೆಗೂ ಕೂಡ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ 3 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಕೋರ್ಟ್ಗೆ ಸಲ್ಲಿಕೆ ಆಗಿದ್ವು. ಮುಷ್ತಾಕ್ ಆಹ್ವಾನ ಆಕ್ಷೇಪಿಸಿ ಸಲ್ಲಿಸಿದ್ದ ಅರ್ಜಿ ವಜಾಗೊಂಡಿದೆ. ಅರ್ಜಿ ಸಲ್ಲಿಕೆಯ ಔಚಿತ್ಯ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಯಾವ ಆಧಾರದಲ್ಲಿ ನೀವು ಅರ್ಜಿ ಸಲ್ಲಿಸಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಿಂದೆ ನಿಸಾರ್ ಅಹ್ಮದ್ ಉದ್ಘಾಟನೆ ಮಾಡಿರ್ಲಿಲ್ವಾ ಜಡ್ಜ್ ಕೇಳಿರೋದು. ದೂರುದಾರ HS Gaurav ಸಲ್ಲಿಸಿದ್ದ ಅರ್ಜಿ ವಜಾ ಆಗಿದೆ. ಹೈಕೋರ್ಟ್ನಲ್ಲೂ ಪ್ರತಾಪ್ ಸಿಂಹ ಅರ್ಜಿ ವಜಾ ಆಗಿತ್ತು. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಗೌರವ್ ಸಲ್ಲಿಸಿದ್ದ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಸೂಕ್ತ ಕಾರಣಗಳನ್ನ ಕೊಡಿ ಅಂತ ಕೇಳಿದ್ರು, ಕಾರಣಗಳಿಲ್ಲ. ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯನವರು ಆಯ್ಕೆ ಮಾಡಿದಾಗಿಂದನೂ ಕೂಡ ವಿವಾದ ಸೃಷ್ಟಿ ಆಗ್ಬಿಟ್ಟಿತ್ತು. ಕೊನೆಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಮೆಟ್ಟಿಲೇರಿದ್ರು. 3 ಅರ್ಜಿಗಳು ಸಲ್ಲಿಕೆ ಆಗಿದ್ವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಇತ್ತ ಹೈಕೋರ್ಟ್ನಲ್ಲೂ ಕೂಡ ಪ್ರತಾಪ್ ಸಿಂಹ ಅವರು ಹಾಕಿದಂತ ಅರ್ಜಿಯನ್ನ ವಜಾಗೊಳಿಸಿ ಕೋರ್ಟ್ ಒಂದಷ್ಟು ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡಿತ್ತು. ಈ ಹಿಂದೆ ಕೂಡ ನಿಸಾರ್ ಅಹ್ಮದ್ ಅವರು ಉದ್ಘಾಟನೆ ಮಾಡಿದ್ರು, ಇದರಲ್ಲಿ ಆಕ್ಷೇಪ ಯಾಕೆ ವ್ಯಕ್ತವಾಗ್ತಾ ಇದೆ ಅಂತೇಳಿ ವಾದ ಮಾಡೋದಕ್ಕೂ ಕೂಡ ಕೊಟ್ಟಿರ್ಲಿಲ್ಲ. ನಾವು ಜಡ್ಜ್ಮೆಂಟ್ ಕೊಟ್ಟಾಗಿದೆ, ಮತ್ತೆ ನೀವು ವಾದ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಮತ್ತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಂತ ಗೌರವ್ ಅವರ ಅರ್ಜಿ ಕೂಡ ಈಗ ವಜಾಗೊಂಡಿದೆ. ಯಾವ ಕಾರಣವನ್ನ ಕೊಟ್ಟು ನೀವು ಅವರು ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳ್ತಿದ್ದೀರಾ? ಅರ್ಜಿ ಸಲ್ಲಿಕೆಯ ಔಚಿತ್ಯವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಅಷ್ಟೇ ಅಲ್ಲ, ಅರ್ಜಿ ಈಗ ವಜಾಗೊಂಡಿದೆ. ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡೋದು ಅಲ್ಲಿಗೆ ಕನ್ಫರ್ಮ್ ಆದಂತಾಯ್ತು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳೆಲ್ಲ ಕೂಡ ಈಗ ಹೈಕೋರ್ಟಲ್ಲೂ ವಜಾ ಆಗಿದೆ, ಕೊನೆಗೆ ಸುಪ್ರೀಂ ಕೋರ್ಟಲ್ಲೂ ಕೂಡ ವಜಾಗೊಂಡಿವೆ. ಕಾರಣಗಳಿಲ್ಲ ಇಲ್ಲಿ ಯಾಕೆ ಆಕ್ಷೇಪ ಮಾಡ್ತಿದ್ದಾರೆ ಅನ್ನೋದಕ್ಕೆ. ಕನ್ನಡಾಂಬೆಯ ಬಗ್ಗೆ ಅವರು ಒಳ್ಳೆ ಮಾತನಾಡಿಲ್ಲ ಅಥವಾ ಕನ್ನಡಾಂಬೆಯನ್ನ ತಿರಸ್ಕಾರ ಮಾಡಿ ಮಾತನಾಡಿದ್ದಾರೆ ಅನ್ನುವಂಥ ಕಾರಣವನ್ನೇ ಇಟ್ಕೊಂಡು ಬಿಜೆಪಿಗರಿರ್ಬೋದು ಅಥವಾ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡೋದು ಬೇಡ ಅಂತ ಯಾರೆಲ್ಲ ವಿರೋಧಿಸ್ತಾ ಇದ್ರು ಅವರೆಲ್ಲರೂ ಕೂಡ ಒಂದಷ್ಟು ಗಲಾಟೆ ಮಾಡ್ಕೊಳ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು, ಹೋರಾಟ ಮಾಡ್ತೀವಿ ಅಂತಿದ್ರು, ದಸರಾ ಉದ್ಘಾಟನೆ ಮಾಡೋದಕ್ಕೆ ನಾವು ಬಿಡೋದೇ ಇಲ್ಲ ಅಂತಿದ್ರು, ಕೊನೆಗೆ ಕೋರ್ಟ್ ಮೆಟ್ಟಿಲು ಹತ್ತಿದ್ರು. ಆದ್ರೀಗ ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಜಾಗೊಂಡಿದೆ. ಸುಪ್ರೀಂ ಕೋರ್ಟಲ್ಲೂ ಕೂಡ ನೀವು ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಕಾರಣ ಏನು ಅಂತೇಳಿ ಔಚಿತ್ಯವನ್ನ ಪ್ರಶ್ನೆ ಮಾಡಲಾಗಿದೆ. ಜಡ್ಜ್ ಅಷ್ಟೇ ಅಲ್ಲ, ಈ ಹಿಂದೆ ನಿಸಾರ್ ಅಹ್ಮದ್ ಅವರು ಕೂಡ ಉದ್ಘಾಟನೆ ಮಾಡಿದ್ರಲ್ಲ, ಇವರಿಗೆ ಆಕ್ಷೇಪ ಯಾಕೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ.